ಅದರಲ್ಲಿ ಒಬ್ಬಳಿಗೆ ತೀವ್ರ ಇದಾಯಿತು, ಎದೆನೋವಾಯಿತು. ಹಾಗಾಗಿ ಉರುಸ್ಟೋರ್ ಲೇಡಿಯಲ್ಲಿ ಪಾಸಾಗಿ ಆದಮೇಲೆ ಅವಳದು ಕಂಡೀಷನ್ ಎಲ್ಲ ಸ್ವಲ್ಪ ವಿಪರೀತ ಆಯಿತು. ಆಮೇಲೆ ಜ್ಯೋತಿಯಿಂದ ನಾವು ಫಾಸ್ಟ್ ಎಲ್ಲಿ ಸ್ಟಾಪ್ ಕೊಡಲಿಲ್ಲ, ಸೀದಾ ಫಾದರ್ ಮುಲ್ಲರ್ ಒಳಗೆ ಹೋಗಿ ಅವಳನ್ನು ಅಡ್ಮಿಟ್ ಮಾಡಿದೆ. ಹಾಗಾಗಿ ಈಗ ಹುಡುಗಿದು ಒಂದು ಸೇಫ್ ಉಂಟು, ಅದೇ ಒಂದು ಖುಷಿ ಆಗ್ತಾ ಉಂಟು ಅಷ್ಟೇ.
ನಮ್ಮ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ವಿದ್ಯಾರ್ಥಿನಿಯೊಬ್ಬಳಿಗೆ ಅಚಾನಕ್ಕಾಗಿ ತೀವ್ರ ಎದೆನೋವು ಕಾಣಿಸಿಕೊಂಡಿತು. ನಾನು ಬಸ್ಸನ್ನ ಎಲ್ಲಿಯೂ ನಿಲ್ಲಿಸದೆ ವೇಗವಾಗಿ ಕೇವಲ 6 ನಿಮಿಷದಲ್ಲಿ ಆಸ್ಪತ್ರೆಗೆ ಸಾಗಿಸಿದೆ ಎನ್ನುವ ಇವರು ತನ್ನ ಸಮಯ ಪ್ರಜ್ಞೆಯಿಂದ ವಿದ್ಯಾರ್ಥಿನಿಯೊಬ್ಬಳ ಪ್ರಾಣ ಉಳಿಸಿದ ಬಸ್ ಚಾಲಕ ಗಜೇಂದ್ರ ಕುಂದರ್.
ತಕ್ಷಣ ಅಂದರೆ ಆ ಸಿಚುವೇಶನಲ್ಲಿ ಕೈಕಾಲೆಲ್ಲ ಇದಾಯಿತು, ಏನು ಮಾಡೋದು ಏನು ಮಾಡೋದು ಎಂತ ಮಾಡಬೇಕಂತ ಗೊತ್ತಾಗಲಿಲ್ಲ. ಮತ್ತು ಎಲ್ಲರೂ ಸೀದಾ ಹಾಸ್ಪಿಟಲಿಗೆ ಹೋಗುವ ಅಂತ ಪ್ಯಾಸೆಂಜರ್ಸ್ ಇದ್ದರು, ಅವರು ಸಹ ಹೇಳಿದರು ಇನ್ನು ನಿಲ್ಲಬೇಡಿ, ಸೀದಾ ಹೋಗಿ, ಎಲ್ಲಿ ಸಹ ನಿಲ್ಲಿಸಬೇಡಿ ಅಂತ. ಹಾಗೆ ಡೈರೆಕ್ಟ್ ಸೀದಾ ಹೋಗಿ ಅಲ್ಲಿ.
ಜುಲೈ 30 ಮಂಗಳವಾರದಂದು ರೂಟ್ ನಂಬರ್ 13Fನ ಕೃಷ್ಣಪ್ರಸಾದ್ ಬಸ್ ಕೂಳೂರು ಮಾರ್ಗದಲ್ಲಿ ಸಂಚರಿಸುತ್ತಿದ್ದ ವೇಳೆ ಬಸ್ಸಿನಲ್ಲಿದ್ದ ವಿದ್ಯಾರ್ಥಿನಿಯೊಬ್ಬಳಿಗೆ ಎದೆನೋವು ಕಾಣಿಸಿಕೊಂಡು ಹೃದಯಾಘಾತದ ಮುನ್ಸೂಚನೆ ದೊರಕಿತ್ತು. ಈ ವೇಳೆ ವಿಷಯದ ಗಂಭೀರತೆ ಅರಿತ ಬಸ್ ಚಾಲಕ ಗಜೇಂದ್ರ ಕುಂದರ್ ಹಾಗೂ ನಿರ್ವಾಹಕ ಸುರೇಶ್ ಬಜ್ಪೆ ಅವರು ಇತರ ಪ್ರಯಾಣಿಕರ ಗಮನಕ್ಕೆ ತಂದು ಬಸ್ಸನ್ನ ಆಂಬ್ಯುಲೆನ್ಸ್ ಮಾದರಿಯಲ್ಲಿ ಸೈರನ್ ಹಾಕಿಕೊಂಡು 6 ಕಿಲೋಮೀಟರ್ ದೂರವನ್ನ 6 ನಿಮಿಷದಲ್ಲಿ ಕ್ರಮಿಸಿ ವಿದ್ಯಾರ್ಥಿನಿಯನ್ನ ನಗರದ ಕಂಕನಾಡಿ ಫಾದರ್ ಮುಲ್ಲರ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ವಿದ್ಯಾರ್ಥಿನಿಯನ್ನು ತಕ್ಷಣ ತುರ್ತು ನಿಗಾ ಘಟಕದಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಈ ರೀತಿ ವಿದ್ಯಾರ್ಥಿನಿಯನ್ನ ಅಪಾಯದಿಂದ ಪಾರು ಮಾಡಿರುವ ಬಸ್ ಚಾಲಕ ನಿರ್ವಾಹಕರ ಮಾನವೀಯತೆ ಮತ್ತು ಸಮಯ ಪ್ರಜ್ಞೆ ಬಗ್ಗೆ ಸಾರ್ವಜನಿಕ ವಲಯದಿಂದ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ. ಚಾಲಕ ಹಾಗೂ ನಿರ್ವಾಹಕರ ಕಾಳಜಿ ಬಗ್ಗೆ ಜಿಲ್ಲಾ ಖಾಸಗಿ ಬಸ್ ಮಾಲಕರ ಸಂಘದ ಅಧ್ಯಕ್ಷ ಅಜೀಜ್ ಪರ್ತಿಪಾಡಿ ಅಭಿನಂದಿಸಿದ್ದಾರೆ.
ತುಂಬ ಖುಷಿ ಆಗ್ತಾ ಉಂಟು. ನಾವು ಅಲ್ಲಿ ಕೂಳೂರಿಂದ ಈಚೆ ಬರುವಾಗ 4th ಮೈಲಲ್ಲಿ ಒಂದು 10 ವಿದ್ಯಾರ್ಥಿಗಳು ಹತ್ತಿದ್ರು. ಅದರಲ್ಲಿ ಒಬ್ಬಳಿಗೆ ತೀವ್ರ ಇದಾಯಿತು, ಎದೆನೋವಾಯಿತು. ಹಾಗಾಗಿ ಉರುಸ್ಟೋರ್ ಲೇಡಿಯಲ್ಲಿ ಪಾಸಾಗಿ ಆದಮೇಲೆ ಅವಳದು ಕಂಡೀಷನ್ ಎಲ್ಲ ಸ್ವಲ್ಪ ವಿಪರೀತ ಆಯಿತು. ಆಮೇಲೆ ಜ್ಯೋತಿಯಿಂದ ನಾವು ಫಾಸ್ಟ್ ಎಲ್ಲಿ ಸ್ಟಾಪ್ ಕೊಡಲಿಲ್ಲ, ಸೀದಾ ಫಾದರ್ ಮುಲ್ಲರ್ ಒಳಗೆ ಹೋಗಿ ಅವಳನ್ನು ಅಡ್ಮಿಟ್ ಮಾಡಿದೆ. ಹಾಗಾಗಿ ಈಗ ಹುಡುಗಿದು ಒಂದು ಸೇಫ್ ಉಂಟು, ಅದೇ ಒಂದು ಖುಷಿ ಆಗ್ತಾ ಉಂಟು ಅಷ್ಟೇ. ಯಾವುದು ಸರ್?
ಆಂಬುಲೆನ್ಸ್ಗೆ ಸೇರಿಸದೆ ನೀವೇ ಯಾಕೆ ತಂದ್ರಿ?
ಹಾಂ, ಅಂದರೆ ಅಷ್ಟು ಟೈಮ್ ಇರಲಿಲ್ಲ ಸರ್. ಈಗ ಆ್ಯಂಬುಲೆನ್ಸ್ ಕರೆದು ಇನ್ನು ರಿಕ್ಷಾದಲ್ಲಿ ಹಾಕುವಷ್ಟು ಇದೆ. ಹಾಗೆ ಹುಡುಗಿದು ಫುಲ್ಲು ಕಂಪ್ಲೀಟ್ ಕಾನ್ಷಿಯಸ್ಸೇ ಇರಲಿಲ್ಲ, ಫುಲ್ಲು ಇದಾಗಿದೆ, ಬ್ಲ್ಯಾಂಕ್ ಆಗಿದ್ಲು. ಹಾಗಾಗಿ ನಾವು ಡೈರೆಕ್ಟ್ ಎಲ್ಲಿ ಸಹ ಸ್ಟಾಪ್ ಕೊಡಲಿಲ್ಲ, ಸೀದಾ ಹಾಸ್ಪಿಟಲ್ ಒಳಗೆ ಹೋಗಿ ಅಡ್ಮಿಟ್ ಮಾಡಿದ್ದು. ಹಾಗೆ ಒಂದು 5 to 6 ಆಗ್ಬೋದು, ಒಂದು 6 ನಿಮಿಷದಲ್ಲಿ ಬಂದೇನೆ.
ಅಂದಾಜು ಎಷ್ಟು ಕಿಲೋಮೀಟರ್, ಎಷ್ಟು ನಿಮಿಷ ಸಂಚಾರ?
ಮತ್ತೆ ಫುಲ್ಲು ಹಾರ್ನ್ ಹೊಡ್ಕೊಂಡು ಹೊಡ್ಕೊಂಡು. ಆದರೆ ಕೆಲವರು ಟ್ರಾಫಿಕಲ್ಲಿ ಇದ್ದವರು ಎಂತ ಮೇಘದಾನೆ ಆದ್ದಾನೆ ಅವಸರ ಅದೆಲ್ಲ ಉಂಟಲ್ಲ ಸರ್. ಟೂ ವೀಲರ್ ಹೋಗುವವರು, ತ್ರೀ ವೀಲರ್ ಫೋರ್ ವೀಲರ್ ಹೋದವರು ಮೇಘದಾನೆ ಆತ ಅವಸರ, ಅವರಿಗೇನು ಗೊತ್ತಾಗ್ತದೆ. ಇಲ್ಲಿ ಗಾಡಿಯೊಳಗೆ ನಾನೊಬ್ಬನೇ ಅಲ್ಲ, 50 ಜನ ಕೂತ್ಕೊಳ್ಳಿರ್ತದೆ. ಒಂದು ಬ್ರೇಕ್ ಹೊಡೆದ್ರೆ 50 ಜನಕ್ಕೆ ತಾಗುತ್ತೆ. ಕಾರ್ನವರು ಹಾಗೆ ಅಲ್ಲ, ಒಂದು ಬ್ರೇಕ್ ಹೊಡೆದು ಒಬ್ಬನಿಗೆ, ಅವನಿಗೆ ಒಬ್ಬನಿಗೆ ಇದಾಗುದು. ಹಾಗಾಗಿ ಕಾರ್ನವರು, ರಿಕ್ಷಾದವರು, ಬಸ್ ಇವರೆಲ್ಲ ಇವರಿಗೆ ಒಂದೇ ಹೇಳೋದು ಏನಂದರೆ, ಬಸ್ ಬರುವಾಗ ಅದು ಅದರ ಅಡ್ಡ ಅಡ್ಡ ಬರಬೇಡಿ ಅಂತ. ಯಾಕೆಂದರೆ ಒಂದು ಬ್ರೇಕ್ ಹೊಡೆದ್ರೆ ಒಳಗಿದ್ದ 50 ಜನಕ್ಕೆ ತಾಗುತ್ತೆ. ತಕ್ಷಣ ಅಂದರೆ ಆ ಸಿಚುವೇಶನಲ್ಲಿ ಕೈಕಾಲೆಲ್ಲ ಇದಾಯಿತು, ಏನು ಮಾಡೋದು ಏನು ಮಾಡೋದು ಎಂತ ಮಾಡಬೇಕಂತ ಗೊತ್ತಾಗಲಿಲ್ಲ. ಮತ್ತು ಎಲ್ಲರೂ ಸೀದಾ ಹಾಸ್ಪಿಟಲಿಗೆ ಹೋಗುವ ಅಂತ ಪ್ಯಾಸೆಂಜರ್ಸ್ ಇದ್ದರು, ಅವರು ಸಹ ಹೇಳಿದರು ಇನ್ನು ನಿಲ್ಲಬೇಡಿ, ಸೀದಾ ಹೋಗಿ, ಎಲ್ಲಿ ಸಹ ನಿಲ್ಲಿಸಬೇಡಿ ಅಂತ. ಹಾಗೆ ಡೈರೆಕ್ಟ್ ಸೀದಾ ಹೋಗಿ ಅಲ್ಲಿ ಅಡ್ಮಿಟ್ ಮಾಡಿದ್ರು. ಹಾಗೆ ಹೌದೌದು, ಬೇರೆ ಪ್ರಯಾಣಿಕರೆಲ್ಲರೂ ಹೇಳಿದರು ಹೋಗುವ, ಸೀದಾ ಹೋಗುವ ಅಂತ.
ಬೇರೆ ಪ್ರಯಾಣಿಕರೆಲ್ಲ ಸಪೋರ್ಟ್ ಮಾಡಿದ್ರು.
ಹಾಗೆ
ನಿಮ್ಮ ಎಷ್ಟು ವರ್ಷದಿಂದ ನೀವು ಈ ಡ್ರೈವಿಂಗ್ ವೃತ್ತಿ ಮಾಡ್ತಾ?
ನಾನು ಒಂದು 8 ವರ್ಷ ಆಯಿತು ಬಸ್ಸಲ್ಲಿ. ಅದಕ್ಕಿಂತ ಮುಂಚೆ ಡ್ರೈವಿಂಗಲ್ಲಿದ್ದೆ, ಒಂದು 20 ವರ್ಷ ಎಕ್ಸ್ಪೀರಿಯನ್ಸ್ ಉಂಟು. ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳ್ತಾರೆ, ಒಳ್ಳೆಯದಾಯಿತು. ಈ ಥರವೇ ಎಲ್ಲ ಇದ್ದರೆ ಒಳ್ಳೆಯದು, ಎಲ್ಲರಿಗೆ ಇಂಥ ಒಂದು ಮನೋಭಾವನೆ ಬರಬೇಕು ಅಂತ ಹೇಳ್ತಾರೆ.